ನೀವು ತಪ್ಪು ಮಾಡಿದ್ದಲ್ಲಿ ಅದನ್ನು ಒಪ್ಪಿಬಿಡಿ. ನಮ್ಮ ಮನೆಯ ಕೊಂಚ ದೂರದಲ್ಲಿ ದಟ್ಟ ಮರಗಳ ಪುಟ್ಟ ಕಾಡು ಇತ್ತು. ವಸಂತ ಮಾಸದಲ್ಲಿ ಬ್ಲ್ಯಾಕ್ಬೆರಿಯ ಹೂವುಗಳರಳಿ ಎತ್ತೆತ್ತಲೂ ಬೆಳುತೆರೆ ಹರಡಿದಂತೆ ಭಾಸವಾಗುತ್ತಿತ್ತು. ಅಲ್ಲಿ ಅಳಿಲುಗಳು ಗೂಡು ಕಟ್ಟಿಕೊಂಡು ಮರಿಗಳೊಡನೆ ಆನಂದದಿಂದ ನಲಿದಾಡುತ್ತಿದ್ದವು. ಎಂದೂ ಕಲುಷಿತಗೊಳ್ಳದೆ ನಿರ್ಮಲವಾಗಿದ್ದ ಆ ಕಾಡನ್ನು ಫಾರೆಸ್ಟ್ ಪಾರ್ಕ್ ಎಂದು ಕರೆಯುತ್ತಿದ್ದೆವು. ನಿಜಕ್ಕೂ ಅದೊಂದು ಪುಟ್ಟ ಉದ್ಯಾನವನದಂತೆಯೇ ಇತ್ತು. ನಾನು ಆಗಾಗ್ಗೆ ಈ ಫಾರೆಸ್ಟ್ ಪಾರ್ಕ್ನಲ್ಲಿ ರೆಕ್ಸ್ನೊಂದಿಗೆ ವಾಕ್ ಮಾಡುತ್ತಿದ್ದೆ. ರೆಕ್ಸ್ ನನ್ನ ಮುದ್ದಿನ ನಾಯಿಯಾಗಿತ್ತು. ಅದು ಸ್ನೇಹಮಯಿಯಾಗಿತ್ತು. ಯಾರಿಗೂ ತೊಂದರೆ ಕೊಡದ ಪುಟಾಣಿ ಬೇಟೆ ನಾಯಿಯಾಗಿತ್ತು. ಪಾರ್ಕ್ನಲ್ಲಿ ಹೆಚ್ಚಾಗಿ ಯಾರೂ ಇರುತ್ತಿರಲಿಲ್ಲ. ಹಾಗಾಗಿ ಅಂಜದ ಅಳುಕದೆ ನಾನು ರೆಕ್ಸ್ನನ್ನು ಕೊರಳಿನ ಸರಪಳಿ ಇಲ್ಲದೆಯೇ ಪಾರ್ಕ್ನೊಳಕ್ಕೆ ಕರೆದೊಯ್ಯುತ್ತಿದ್ದೆ. ಒಂದು ದಿನ ಆ ಪಾರ್ಕ್ನಲ್ಲಿ ಒಬ್ಬ ಪೊಲೀಸ್ ಕೋಪದಿಂದ ನಮ್ಮ ಮೇಲೆ ಏರಿ ಬಂದ. ಆತ ತನ್ನ ಅಧಿಕಾರ ದರ್ಪವನ್ನು ತೋರಿಸಲೆಂದೇ ಕಾತುರದಿಂದ ಕಾಯುತ್ತಿದ್ದಂತಿತ್ತು. ಕೊರಳಿಗೆ ಸರಪಳಿ ಬಿಗಿಯದೆ ನಾಯಿಯನ್ನು ಹೀಗೆ ಅಲೆದಾಡಲು ಬಿಟ್ಟಿರುವೆಯಲ್ಲ, ನಿನಗೇನು ತಲೆಗಿಲಿ ಕೆಟ್ಟಿದೆಯಾ? ಇದು ಕಾನೂನಿಗೆ ವಿರುದ್ಧವೆಂದು ತಿಳಿದಿಲ್ಲವೇ? ಆತ ನನ್ನನ್ನು ದಬಾಯಿಸಿದ. ಹೌದು, ನನಗೆ ಗೊತ್ತು. ಆದರೆ ಅದು ಯಾರಿಗಾದರೂ ತೊಂದರೆ ನೀಡಬಹುದೆಂದು ನನಗೆ ಅನಿಸುತ್ತಿಲ್ಲ ಎಂದೆ ನಾನು. ಅನಿಸುತ್ತಿಲ್ಲ, ಅನಿಸುತ್ತಿಲ್ಲ ನಿನಗೇನು ಅನಿಸದು? ಕಾನೂನು ಅದನ್ನೆಲ್ಲ ಕೇಳೋದಿಲ್ಲ, ತಿಳಿಯಿತೇ? ಈ ನಾಯಿ ಅಳಿಲನ್ನು ಕೊಂದು ಹಾಕಬಿಡಬಹುದು, ಇಲ್ಲವೇ ಯಾವುದಾದರೂ ಮಗುವನ್ನು ಕಚ್ಚಿಬಿಡಬಹುದು. ಈ ಬಾರಿ ನಿನ್ನನ್ನು ಸುಮ್ಮನೆ ಬಿಡುತ್ತಿದ್ದೇನೆ. ಇನ್ನೊಂದು ಬಾರಿ ಸರಪಳಿ ಬಿಗಿಯದೆ ಬಂದರೆ ಕೋರ್ಟಿಗೆ ಹೋಗಬೇಕಾದೀತು, ಹುಷಾರ್, ಪೊಲೀಸ್ ಎಚ್ಚರಿಕೆ ನೀಡಿದ. ನಾನು ಆಗಲಿ ಎಂಬಂತೆ ನಮ್ರನಾಗಿ ತಲೆ ಆಡಿಸಿದೆ. ಕೆಲ ದಿನಗಳ ಕಾಲ ನಾನು ಹಾಗೆಯೇ ನಡೆದುಕೊಂಡೆ. ಆದರೆ ರೆಕ್ಸಿಗೆ ಈ ಸಂಕೊಲೆ ಸರಪಳಿ ಒಂದೂ ಇಷ್ಟವಿರಲಿಲ್ಲ. ನನಗೂ ಅಷ್ಟೇ. ಹಾಗಾಗಿ ಒಂದು ದಿನ ಸರಪಳಿ ಕಟ್ಟದೆ ಹೊರಟೆ ನಾನು. ಕೊಂಚ ಹೊತ್ತಿನವರೆಗೂ ನಾನು ರೆಕ್ಸ್ ಉಲ್ಲಾಸದಿಂದಲೇ ಇದ್ದೆವು. ಆದರೆ ದುತ್ತೆಂದು ತೊಂದರೆ ಎದುರಾಗಿಯೇ ಬಿಟ್ಟಿತು. ನಾನು ಮತ್ತು ರೆಕ್ಸ್ ಓಟದ ಆಟದಲ್ಲಿ ತಲ್ಲೀನರಾಗಿದ್ದಂತೆ ಆ ಪೊಲೀಸ್ ಮಹಾಶಯ ಪ್ರತ್ಯಕ್ಷನಾಗಿಬಿಟ್ಟ. ರೆಕ್ಸ್ ಅಂತೂ ತಲೆ ಎತ್ತಿ ಆ ಅಧಿಕಾರಿಯತ್ತಲೇ ನೋಡತೊಡಗಿತ್ತು. ನಾನು ತಪ್ಪು ಮಾಡಿದೆ, ಅದು ನನಗೆ ಗೊತ್ತಿತ್ತು. ಹಾಗಾಗಿ ಪೊಲೀಸ್ ಅಧಿಕಾರಿ ಮಾತು ಆರಂಭಿಸುವವರೆಗೂ ನಾನು ಕಾಯುತ್ತಾ ಕೂರಲಿಲ್ಲ. ಅಂತೂ ನೀವು ನನ್ನನ್ನು ಹಿಡಿದೇ ಬಿಟ್ಟಿರಿ. ನಾನೀಗ ಅಪರಾಧಿ, ನನ್ನ ತಪ್ಪಿಗೆ ಕ್ಷಮೆಯೇ ಇಲ್ಲ. ಸರಪಳಿ ಕಟ್ಟದಿದ್ರೆ ದಂಡ ತೆರಬೇಕಾದೀತು ಎಂದು ಕಳೆದ ವಾರವಷ್ಟೇ ಎಚ್ಚರಿಸಿದ್ದೀರಾ ಎಂದೆ ನಾನು. ಸರಿ, ಪಾರ್ಕ್ನಲ್ಲಿ ಯಾರೂ ಇಲ್ಲ ತಾನೇ? ಯಾರೂ ಇಲ್ಲದಿದ್ದಾಗ ಹೀಗೆಲ್ಲ ಮಾಡಬೇಕೆಂದು ಅನಿಸುತ್ತದೆ, ಅಲ್ಲವೇ? ಅದೊಂದು ತುಡಿತ, ನನಗೆ ಗೊತ್ತು. ಆ ಪೊಲೀಸ್ ಅಧಿಕಾರಿ ಮೆದುವಾಗಿ ನೋಡಿದ.
ಖಂಡಿತ, ಅದೊಂದು ತುಡಿತ. ಆದರೆ ಅದು ಕಾನೂನಿಗೆ ವಿರುದ್ಧವಲ್ಲವೇ? ನಾನು ಕೇಳಿದೆ. ಅದೂ ನಿಜವೇ, ಆದರೆ ಇದೊಂದು ಪುಟ್ಟ ಮರಿಯಲ್ಲವೇ? ಇದು ಯಾರಿಗೂ ತೊಂದರೆ ಕೊಡಲಾರದು. ಪೊಲೀಸ್ ಅಧಿಕಾರಿಯೇ ನನಗೆ ತಿಳಿಹೇಳಲೆತ್ನಿಸಿದ. ಇಲ್ಲ, ಅದು ಅಳಿಲುಗಳನ್ನು ಕೊಂದು ಬಿಡಬಹುದು. ಓಹೋ, ಇಷ್ಟು ಚಿಕ್ಕ ವಿಷಯವನ್ನು ನೀವು ಗಂಭೀರವಾಗಿ ತಿಳಿದುಕೊಂಡಂತೆ ಕಾಣುತ್ತಿದೆ. ನೀವೀಗ ಏನು ಮಾಡಬೇಕು ಹೇಳುತ್ತೇನೆ ಕೇಳಿ. ಆ ಇಳಿಜಾರಿನಲ್ಲಿ ಅದನ್ನು ಸುಮ್ಮನೆ ಬಿಟ್ಟುಬಿಡಿ. ಅದು ನನ್ನಿಂದ ಮರೆಯಾಗಿ ಬಿಡುತ್ತದೆ. ವಿಷಯವನ್ನು ಇಬ್ಬರೂ ಮರೆತು ಬಿಡೋಣ. ಪೊಲೀಸ್ ಅಧಿಕಾರಿಯೂ ಉಪಾಯ ಹೇಳಿಕೊಟ್ಟ. ಒಬ್ಬ ಮನುಷ್ಯನಾಗಿ ಆ ಪೊಲೀಸ್ ಅಧಿಕಾರಿಯೂ ಕೂಡ ಪ್ರಾಮುಖ್ಯತೆಯನ್ನು ಬಯಸಿದ, ಇಂಪಾರ್ಟೆನ್ಸ್ ಬಯಸಿದ. ನಾನು ನನ್ನನ್ನೇ ದೂರಿಕೊಂಡಾಗ ಆತನ ದರ್ಪವು ಸದ್ದಿಲ್ಲದೆ ಮಲಗಿಬಿಟ್ಟಿತ್ತು. ಬದಲಾಗಿ ಆ ಜಾಗದಲ್ಲಿ ಉದಾತ್ತ ಭಾವ ಹೊರಹೊಮ್ಮಿತು. ಅದು ನನ್ನ ಮೇಲೆ ಕರುಣೆ ತೋರುವಂತೆ ಪ್ರೇರಣೆ ನೀಡಿತು. ಒಂದು ವೇಳೆ ನನ್ನನ್ನೇ ಸಮರ್ಥಿಸಿಕೊಳ್ಳಲು ಹೋಗಿದ್ದರೆ ಏನಾಗುತ್ತಿತ್ತು? ಪೊಲೀಸರ ಜೊತೆ ವಾದಕ್ಕಿಳಿದರೆ ಏನಾಗುತ್ತದೆ ಎಂದು ನಿಮಗೆ ಗೊತ್ತೇ ಇದಲ್ಲವೇ? ಆತನೊಡನೆ ಮಾತಿನ ಚಕುಮಕಿ ನಡೆಸುವ ಬದಲು ಆತನದ್ದೇ ಸರಿ, ನನ್ನದೇ ತಪ್ಪು ಎಂದು ಒಪ್ಪಿಕೊಂಡಿದ್ದೆ ನಾನು. ಆ ತಪ್ಪನ್ನು ವಿಳಂಬ ಮಾಡದೆ ಬಹಿರಂಗವಾಗಿ ಉತ್ಸಾಹದಿಂದಲೇ ಒಪ್ಪಿಕೊಂಡೆ. ನಾನು ಆತನ ಕಡೆ ಸೇರಿದ್ದರಿಂದ, ಆತನ ಪರವಾಗೇ ಮಾತನಾಡಿದ್ದರಿಂದ ಆತ ತನಗೆ ಅರಿವಿಲ್ಲದಂತೆ ನನ್ನ ಕಡೆ ಸೇರಿದ, ನನ್ನ ಪರವಾಗೇ ಮಾತನಾಡಿದ.
ಇನ್ನೊಬ್ಬ ವ್ಯಕ್ತಿಗೆ ನಿಮ್ಮನ್ನು ಆಕ್ಷೇಪಿಸಲು ಅವಕಾಶವನ್ನೇ ನೀಡಬೇಡಿ. ಆತ ಆಕ್ಷೇಪಿಸುವ ಮೊದಲೇ, ಆತ ನಿಂದಿಸುವ ಮೊದಲೇ ನಿಮ್ಮನ್ನು ನೀವೇ ಆಕ್ಷೇಪಿಸಿಬಿಡಿ, ನಿಮ್ಮನ್ನು ನೀವೇ ನಿಂದಿಸಿಬಿಡಿ. ಆಗ ನಿಮ್ಮನ್ನು ಆಕ್ಷೇಪಿಸ ಬಯಸಿದ್ದ ವ್ಯಕ್ತಿ ತಣ್ಣಗಾಗಿ ಬಿಡುತ್ತಾನೆ, ನಿಮ್ಮ ತಪ್ಪು ನಗಣ್ಯವಾಗಿ ಬಿಡುತ್ತದೆ. ಪೊಲೀಸ್ ಅಧಿಕಾರಿ ಪ್ರಕರಣದಲ್ಲಿ ಕಂಡಂತೆ. ಆಕಾಶ್ ಒಬ್ಬ ಕಮರ್ಷಿಯಲ್ ಆರ್ಟಿಸ್ಟ್ ಆಗಿದ್ದ. ಅವನು ಗಿರಾಕಿಗಳಲ್ಲಿ ಕೆಲ ಟೀಕಾಕಾರರೂ ಇದ್ದರು. ಇಂಥವರನ್ನೆಲ್ಲ ನಿಭಾಯಿಸಲು ಆತ ತನ್ನ ತಪ್ಪನ್ನು ಒಪ್ಪಿಕೊಳ್ಳುವ ತಂತ್ರಕ್ಕೆ ಶರಣಾದ. ಆಕಾಶ್ನ ಚಿತ್ರಗಳನ್ನು ಕೊಳ್ಳುತ್ತಿದ್ದ ಆರ್ಟ್ ಡೈರೆಕ್ಟರೊಬ್ಬನಿದ್ದ. ಸಣ್ಣಪುಟ್ಟ ತಪ್ಪನ್ನು ಎತ್ತಿ ತೋರಿಸಿ ಟೀಕಿಸುವುದರಲ್ಲಿ ಆತನಿಗೆ ಎಂಥದೋ ಆನಂದ. ಆಕಾಶ್ ಪ್ರತೀ ಬಾರಿಯೂ ಆತನ ಆಫೀಸಿನಿಂದ ಹತಾಶನಾಗಿ ಹಿಂತಿರುಗುತ್ತಿದ್ದ. ಟೀಕೆಗಿಂತಲೂ ಆತನ ಮಾತಿನ ಧಾಟಿ ತೀವ್ರ ನೋವುಂಟು ಮಾಡುತ್ತಿತ್ತು. ಒಂದು ಬಾರಿ ಆಕಾಶ್ ಆ ಆರ್ಟ್ ಡೈರೆಕ್ಟರ್ಗಾಗಿ ತುರ್ತಾಗಿ ಒಂದು ಚಿತ್ರ ಬರೆದು ಕಳುಹಿಸಿದ. ಇದ್ದಕ್ಕಿದ್ದಂತೆ ಫೋನ್ ಟ್ರಿನ್ ಗುಟ್ಟಿತು. ಆತ ಆಕಾಶ್ನನ್ನು ತನ್ನ ಆಫೀಸಿಗೇ ಬರಹೇಳಿದ್ದ. ಏನೋ ಎಡವಟ್ಟಾಗಿದೆ ಎಂದು ಆಕಾಶ್ಗೆ ತಿಳಿಯಿತು. ಆ ಡೈರೆಕ್ಟರ್ನ ಆಫೀಸು ತಲುಪಿದಾಗ ಮುನ್ಸೂಚನೆ ಸಿಕ್ಕಿಯೇ ಬಿಟ್ಟಿತು. ಆಕಾಶ್ ಮೇಲೆ ಟೀಕೆಗಳ ಸುರಿಮಳೆಗರೆಯಲು ಆತ ಕಾಯುತ್ತಾ ಕುಳಿತಿದ್ದ. ಹೀಗೇಕೆ ಮಾಡಿದೆ ಎಂದು ಕೋಪದಿಂದ ಕೇಳಿದ.
ಆಕಾಶ್ ಈಗ ಸ್ವಯಂ ಟೀಕೆಯ ತಂತ್ರಕ್ಕೆ ಶರಣಾದ. ನೋಡಿಯುವ್ರೇ, ನೀವು ಹೇಳುತ್ತಿರುವುದೆಲ್ಲವೂ ನಿಜ ಎಂದಾದಲ್ಲಿ ನನ್ನ ತಪ್ಪಿಗೆ ಕ್ಷಮೆಯೇ ಇಲ್ಲ. ತುಂಬಾ ಸಮಯದಿಂದ ನಿಮಗೆ ಚಿತ್ರ ಬರೆದು ಕೊಡುತ್ತಾ ಬಂದವನು ನಾನು. ನನ್ನ ತಪ್ಪು ನನಗೆ ತಿಳಿಯಬೇಕಿತ್ತು. ನನಗೆ ನನ್ನ ಬಗ್ಗೆಯೇ ನಾಚಿಕೆ ಎನಿಸುತ್ತಿದೆ ಎಂದ. ಅಷ್ಟು ಹೇಳಿದ್ದೇ ತಡ ಆ ಕೋಪೋದ್ರಿಕ್ತ ಆರ್ಟ್ ಡೈರೆಕ್ಟರ್ ಆಕಾಶ್ನ ಪರವಾಗಿ ಮಾತನಾಡತೊಡಗಿದ. ನಿಜ, ನೀನು ಹೇಳುತ್ತಿರುವುದೇನೋ ನಿಜ. ಆದರೆ ಅದು ಅಂಥ ಗಂಭೀರವಾದ ತಪ್ಪೇನೂ ಅಲ್ಲ ಬಿಡು. ಅದು ಕೇವಲ ತಪ್ಪು ಎಂಥದೇ ಇರಲಿ, ಅದು ತಪ್ಪೇ. ಅದರಿಂದ ಕಿರಿಕಿರಿಯಾಗುವುದಂತೂ ನಿಜ. ಆರ್ಟ್ ಡೈರೆಕ್ಟರ್ ಅದೇನೋ ವೇಳ ಹೊರಟ. ಆದರೆ ಆಕಾಶ್ ಬಿಟ್ಟು ಬಿಡಬೇಕಲ್ಲ. ಈ ಸದವಕಾಶವನ್ನು ಸರಿಯಾಗಿಯೇ ಉಪಯೋಗಿಸಿಕೊಂಡ. ಜೀವನದಲ್ಲಿ ಮೊದಲ ಬಾರಿಗೆ ಈತನ ತನ್ನನ್ನು ತಾನೇ ಟೀಕಿಸ ಹೊರಟಿದ್ದ. ಇದನ್ನು ಇಷ್ಟಪಡತೊಡಗಿದ್ದ ಕೂಡ. ನಾನು ಮೊದಲೇ ಎಚ್ಚರವಹಿಸಬೇಕಾಗಿತ್ತು. ನನಗೆ ಎಷ್ಟೊಂದು ಕೆಲಸಗಳನ್ನು ಕೊಟ್ಟಿರುವಿರಿ ತಾವು. ನಿಮಗೆ ಅತ್ಯುತ್ತಮವಾದುದನ್ನೇ ಕೊಡಬೇಕು. ಹಾಗಾಗಿ ನಾನು ಹೊಸದಾಗಿ ಬರೆದುಕೊಡುವೆನು ಎಂದ ಆಕಾಶ್. ಛೇ ಛೇ, ಬೇಡ ಬೇಡ, ಅಷ್ಟನ್ನು ತೊಂದರೆ ತೆಗೆದುಕೊಳ್ಳುವ ಅಗತ್ಯವೇ ಇಲ್ಲ ಎಂದು ಆರ್ಟ್ ಡೈರೆಕ್ಟರ್ ಆಕಾಶ್ನನ್ನು ತಡೆದ. ಆತನ ಪೇಂಟಿಂಗನ್ನು ಪ್ರಶಂಸಿಸಲಾರಂಭಿಸಿದ. ಸಣ್ಣಪುಟ್ಟ ತಪ್ಪಿನಿಂದಾಗಿ ತನ್ನ ಕಂಪನಿಗೆ ಕಿಂಚಿತ್ತೂ ನಷ್ಟವಾಗಿಲ್ಲ. ಚಿಂತೆ ಬೇಡ ಎಂದು ಸಮಾಧಾನಪಡಿಸಿದ. ಆಕಾಶ್ ತನ್ನನ್ನು ತಾನು ಟೀಕಿಸಿಕೊಂಡಿದ್ದರಿಂದ ಅಲ್ಲಿ ವಾದವಿವಾದಕ್ಕೆ ಅವಕಾಶವೇ ಬಲ್ಲಿಲ್ಲ. ಆತನ ತಪ್ಪು ನಗಣ್ಯ ಎನಿಸಿಬಿಟ್ಟಿತು. ಆರ್ಟ್ ಡೈರೆಕ್ಟರ್ ಆತನನ್ನು ತನ್ನೊಂದಿಗೇ ಊಟಕ್ಕೆ ಕರೆದುಕೊಂಡು ಹೋದ. ಬೀಳ್ಕೊಡುವ ಮುನ್ನ ಆಕಾಶ್ಗೆ ಚೆಕ್ ಮಾತ್ರವಲ್ಲದೆ ಕಮಿಷನ್ನನ್ನು ದಯಪಾಲಿಸಿದ. ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳಲು ಒಂದಿಷ್ಟು ಧೈರ್ಯ ಬೇಕು. ತಪ್ಪನ್ನು ಒಪ್ಪಿಕೊಳ್ಳುವುದರಲ್ಲಿ ಸಂತೋಷ ಅಡಗಿರುತ್ತದೆ, ಸಂತೃಪ್ತಿ ಅಡಗಿರುತ್ತದೆ. ತಪ್ಪನ್ನು ಒಪ್ಪಿಕೊಳ್ಳುವ ಉದಾತ್ತ ಗುಣ ಆ ತಪ್ಪನ್ನೇ ತೊಲಗಿಸಿಬಿಡುತ್ತದೆ. ತಪ್ಪಿನಿಂದ ಉದ್ಭವಿಸಿರಬಹುದಾದ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ನೆರವಾಗುತ್ತದೆ. ಕಾನ್ಪುರದ ಅಮಿತ್ ಸಾಕಷ್ಟು ಜಾಗರೂಕತೆ ವಹಿಸದೆ ಅನಾರೋಗ್ಯದ ರಜೆಯಲ್ಲಿದ್ದ ನೌಕರನಿಗೂ ಪೂರ್ತಿ ಸಂಬಳ ಕೊಟ್ಟುಬಿಟ್ಟಿದ್ದ. ತಪ್ಪು ನಡೆದು ಹೋಗಿತ್ತು. ಈ ತಪ್ಪು ಗಮನಕ್ಕೆ ಬಂದಾಗ ಅಮಿತ್ ವಿಷಯವನ್ನು ನೌಕರನ ಗಮನಕ್ಕೂ ತಂದ. ಮುಂದಿನ ತಿಂಗಳ ಸಂಬಳವನ್ನು ಪೂರ್ಣವಾಗಿ ಮುರಿದುಕೊಳ್ಳುವುದಾಗಿ ತಿಳಿಸಿದ. ಆದರೆ ನೌಕರ ಅಂಗಲಾಚಿದ. ಒಂದೇ ಬಾರಿಗೆ ಮುರಿದುಕೊಳ್ಳುವುದರ ಬದಲು ತಿಂಗಳು ತಿಂಗಳು ಹಂತ ಹಂತವಾಗಿ ಮುರಿದುಕೊಳ್ಳುವಂತೆ ವಿನಂತಿಸಿದ. ಆದರೆ ಇಂಥ ಕ್ರಮಕ್ಕೆ ಮೇಲಧಿಕಾರಿಯ ಒಪ್ಪಿಗೆ ಬೇಕಾಗಿತ್ತು. ವಿಷಯ ಮೇಲಧಿಕಾರಿಗೆ ತಿಳಿದರೆ ಆತ ಆರ್ಭಟಿಸುವುದು ಖಂಡಿತ ಎಂದು ಹಾರ್ವೆಗೆ ಗೊತ್ತಿತ್ತು. ಬೇರೆ ದಾರಿಯೇ ಇರಲಿಲ್ಲ. ತನ್ನ ತಪ್ಪನ್ನು ಬಾಸ್ನೆದುರು ಒಪ್ಪಿಕೊಳ್ಳಲು ನಿರ್ಧರಿಸಿದ ಅಮಿತ್. ಆತ ನೇರವಾಗಿ ಬಾಸ್ನ ಚೇಂಬರ್ನತ್ತ ನಡೆದ. ತಾನು ಒಂದು ಪ್ರಮಾದ ಎಸಗಿರುವುದಾಗಿ ತಿಳಿಸಿದ. ಅದು ಹೇಗೆ ಆಯ್ತು ಎಂದು ವಿವರಿಸಿದ. ಬಾಸ್ ಕೋಪಾವಿಷ್ಟನಾದ.
ಇದೆಲ್ಲ ಪರ್ಸನಲ್ ಡಿಪಾರ್ಟ್ಮೆಂಟಿನ ಬೇಜವಾಬ್ದಾರಿತನ ಎಂದು ಗುಡುಗತೊಡಗಿದ. ಆದರೆ ಅಮಿತ್ ಅದು ತನ್ನದೇ ತಪ್ಪು ಎಂದು ಮತ್ತೆ ಒಪ್ಪಿಕೊಂಡ. ಇದಕ್ಕೆಲ್ಲ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ನವರೇ ಕಾರಣ ಎಂದು ಆರ್ಭಟಿಸಿದ. ಇನ್ಯಾರನ್ನೋ ಬೈಯತೊಡಗಿದ. ಆಗಲೂ ಕೂಡ ಅಮಿತ್ ತಪ್ಪು ತನ್ನದೇ ಎಂದು ಪ್ರತಿಪಾದಿಸಿದ. ಕೊನೆಗೆ ಬಾಸ್ ಅಮಿತ್ನನ್ನೇ ದಿಟ್ಟಿಸಿ ನೋಡಿ ನುಡಿದ, ತಪ್ಪು ನಿನ್ನದೇ ಎನ್ನುವಿಯಾ? ಹಾಗಾದರೆ ಅದನ್ನು ಸರಿಪಡಿಸು ಸಾಕು. ಆಚಾನಕ್ಕಾಗಿ ಘಟಿಸಿ ಹೋದ ತಪ್ಪನ್ನು ಸರಿಪಡಿಸಲಾಯಿತು. ಅಮಿತ್ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದರಿಂದ ಯಾರೂ ತೊಂದರೆಗೆ ಸಿಲುಕಿಕೊಳ್ಳಲಿಲ್ಲ. ಉದ್ವೇಗದ ಪರಿಸ್ಥಿತಿಯನ್ನು ಶಾಂತವಾಗಿ ನಿಭಾಯಿಸಿದಕ್ಕೆ, ಕುಂಟು ನೆಪಗಳ ಮೊರೆ ಹೋಗದೆ ಧೈರ್ಯ ತೋರಿದಕ್ಕೆ ಅಮಿತ್ಗೆ ತನ್ನ ಬಗ್ಗೆಯೇ ಹೆಮ್ಮೆ ಎನಿಸಿತು. ಅಂದಿನಿಂದ ಬಾಸ್ ಕೂಡ ಅಮಿತ್ ಬಗ್ಗೆ ಆದರ ಗೌರವ ತೋರತೊಡಗಿದ. ತನ್ನ ತಪ್ಪನ್ನು ಎಂಥ ಮೂರ್ಖನೂ ಕೂಡ ಸಮರ್ಥಿಸಬಲ್ಲ. ಬಹುತೇಕ ಮೂರ್ಖರು ಮಾಡುವುದು ಅದನ್ನೇ. ಆದರೆ ತಪ್ಪನ್ನು ಒಪ್ಪಿಕೊಳ್ಳುವವನು ಗುಂಪಿನಲ್ಲಿ ಎದ್ದು ಕಾಣುತ್ತಾನೆ, ಇತರರಿಗಿಂತ ಶ್ರೇಷ್ಠನೆನಿಸಿಕೊಳ್ಳುತ್ತಾನೆ. ಅದಕ್ಕೆ ಒಂದು ಉತ್ತಮ ಉದಾಹರಣೆ ನರೇಕ್. ಯಾವುದೇ ವೈಫಲ್ಯಕ್ಕೆ, ಯಾವುದೇ ಸೋಲಿಗೆ ಆತ ಎಂದೂ ಇತರರನ್ನು ಬೆಟ್ಟು ಮಾಡಿ ತೋರಿಸುತ್ತಿರಲಿಲ್ಲ. ತನ್ನ ತಪ್ಪನ್ನು ಅರ್ಥಮಾಡಿಕೊಂಡು ತನ್ನನ್ನು ತಾನೇ ದೂರಿಕೊಳ್ಳುತ್ತಿದ್ದ. ಕಾಳಗದಲ್ಲಿ ಸೋತಾಗೆಲ್ಲ ಆತ ತನ್ನ ಕಮಾಂಡರ್ಗಳನ್ನು ದೂಷಿಸುತ್ತಿರಲಿಲ್ಲ, ತನ್ನ ಸೈನಿಕರನ್ನು ಬೈಯುತ್ತಿರಲಿಲ್ಲ. ಬದಲಾಗಿ ಇದೆಲ್ಲ ಆಗಿದ್ದು ನನ್ನ ತಪ್ಪಿನಿಂದ, ಈ ಕಾಳಗದಲ್ಲಿ ಸೋತವನು ನಾನೊಬ್ಬನೇ ಎಂದು ಹೇಳಿಕೊಳ್ಳುತ್ತಿದ್ದ. ಹೀಗೆ ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವ ಜನರಲ್ಗಳು, ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವ ಜನರು ನಿಮಗೆ ಸಿಗುವುದು ಕೆಲವೇ ಕೆಲವು ಮಂದಿ ಮಾತ್ರ. ನಮ್ಮ ಕೋರ್ಸ್ನ ಕ್ಲಾಸ್ನಲ್ಲಿ ಒಂದು ಮಧ್ಯವಯಸ್ಸಿನ ಚೀನಾಯಿಯನಿದ್ದ. ಆತನನ್ನು ಆತನ ಮಗ ಬೆರೆತು ಬಿಟ್ಟಿದ್ದ. ಒಂದು ಕಾಲದಲ್ಲಿ ಅಫೀಮಿನ ದಾಸನಾಗಿದ್ದ ಈ ಅಪ್ಪ ಈಗ ಆ ದುಶ್ಚಟವನ್ನು ಬಿಟ್ಟುಬಿಟ್ಟಿದ್ದ. ಹಾಗಿದ್ದರೂ ಕೂಡ ಮಗ ಆತನನ್ನು ತನ್ನ ಮನೆಗೆ ಸೇರಿಸಿಕೊಳ್ಳುತ್ತಿರಲಿಲ್ಲ. ಚೀನಾ ಸಂಪ್ರದಾಯದ ಪ್ರಕಾರ ಒಬ್ಬ ಹಿರಿಯ ವ್ಯಕ್ತಿ ತಾನೇ ಮುಂದಾಗಿ ರಾಜಿಗೆ ಹೋಗುವಂತಿಲ್ಲ. ಹಾಗಾಗಿ ರಾಜಿಗೆ ಮುಂದಾಗುವುದು ತನ್ನ ಮಗನಿಗೇ ಬಿಟ್ಟದ್ದು ಎಂದು ಭಾವಿಸಿದ್ದ ಆ ಅಪ್ಪ. ತನ್ನ ಮೊಮ್ಮಕ್ಕಳನ್ನು ನೋಡಲು ಅತೀವ ಹಂಬಲಿಸುತ್ತಿದ್ದ ಆ ಮಧ್ಯವಯಸ್ಸಿನ ಅಪ್ಪ ತನ್ನ ಮಗನ ಜೊತೆ ಪುನರ್ಮಿಲನಕ್ಕಾಗಿ ಅತೀವ ಹಾತೊರೆಯುತ್ತಿದ್ದ. ಆದರೆ ತಾನಾಗಿ ಏನೂ ಮಾಡುವಂತಿರಲಿಲ್ಲ. ತನ್ನ ಬಯಕೆಯನ್ನು ಈಡೇರಿಸಿಕೊಳ್ಳಬೇಕಾದರೆ ದೀರ್ಘಕಾಲದಿಂದ ನಡೆದುಕೊಂಡು ಬಂದ ಸಂಪ್ರದಾಯವನ್ನು ಮುರಿಯುವುದು ಅನಿವಾರ್ಯವಾಗಿತ್ತು. ಕೊನೆಗೆ ಒಂದು ದಿನ ಆ ಅಪ್ಪನಿಗೆ ನಮ್ಮ ಕ್ಲಾಸ್ನಲ್ಲಿ ಪದೇ ಪದೇ ಹೇಳುತ್ತಿದ್ದ ಸೂತ್ರವೊಂದರ ನೆನಪಾಯಿತು. ತಪ್ಪು ನಿಮ್ಮದಾಗಿದ್ದರೆ ಅದನ್ನು ತಡಮಾಡದೆ ಖಡಾಖಂಡಿತವಾಗಿ ಒಪ್ಪಿಕೊಳ್ಳಿ ಎಂಬ ಮಾತು ನೆನಪಾಯಿತು. ತಪ್ಪನ್ನು ಒಪ್ಪಿಕೊಳ್ಳುವಲ್ಲಿ ತಡವಂತೂ ಆಗಿತ್ತು. ಆದರೆ ಅದನ್ನು ದೃಢನಿಶ್ಚಯದಿಂದ ಒಪ್ಪಿಕೊಳ್ಳುವ ಅವಕಾಶವಂತೂ ಇದ್ದೇ ಇತ್ತು. ತಾನು ಮಾಡಿದ ತಪ್ಪನ್ನು ಅರ್ಥಮಾಡಿಕೊಂಡ ಅಪ್ಪ ತನ್ನಕ್ಕಿಂತ ಕಿರಿಯವನಿಂದ ಕ್ಷಮೆಯಾಚಿಸಿದರೆ ಮುಖಭಂಗವೇನೋ ಆಗಬಹುದು. ಆದರೆ ತಪ್ಪು ತನ್ನದೇ, ಹಾಗಾಗಿ ತಪ್ಪನ್ನು ಒಪ್ಪಿಕೊಳ್ಳುವುದು ತನ್ನ ಕರ್ತವ್ಯ ಎಂದು ಯೋಚಿಸಿದ ಅಪ್ಪ.
ನೇರವಾಗಿ ತನ್ನ ಮಗನ ಮನೆಗೆ ನಡೆದ. ತನ್ನ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆಯಾಚಿಸಿದ. ಮಗ ಮರುಮಾತಿಲ್ಲದೆ ಕ್ಷಮಿಸಿಬಿಟ್ಟ. ತಂದೆ ಮಗ ಮತ್ತೆ ಒಂದಾದರು. ತನ್ನ ಮಗ, ತನ್ನ ಸೊಸೆ, ತನ್ನ ಮೊಮ್ಮಕ್ಕಳೊಂದಿಗೆ ಆನಂದದಿಂದ ಹೊಸ ಜೀವನ ಆರಂಭಿಸಿದ ಅಪ್ಪ. ಸುದೀಪ್ನ ಕೆಲವೊಂದು ಲೇಖನಗಳು ತೀವ್ರ ಆಕ್ಷೇಪಕ್ಕೆ ಗುರಿಯಾಗುತ್ತಿದ್ದವು. ಆದರೆ ಸುದೀಪ್ಗೆ ಜನರ ಜೊತೆ ಹೇಗೆ ವ್ಯವಹರಿಸಬೇಕು, ಅವರನ್ನು ಹೇಗೆ ನಿಭಾಯಿಸಬೇಕು ಎಂಬುದು ತಿಳಿದಿದ್ದು, ಅಂಥ ಅಪರೂಪದ ಸಾಮರ್ಥ್ಯವನ್ನು ಹೊಂದಿದ್ದರಿಂದ ಆತ ತನ್ನ ನಿಂದಕರನ್ನು ಸ್ನೇಹಿತರನ್ನಾಗಿ ಪರಿವರ್ತಿಸುತ್ತಿದ್ದ. ಉದಾಹರಣೆಗೆ, ಸುದೀಪ್ ಯಾವುದೋ ಲೇಖನದ ಬಗ್ಗೆ ಒಬ್ಬ ಓದಗ ತೀವ್ರ ಆಕ್ಷೇಪ ಎತ್ತಿ ಆತನನ್ನು ವಾಚಾಮಗೋಚವಾಗಿ ಬೈಯುತ್ತಾನೆ ಎಂದಿಟ್ಟುಕೊಳ್ಳಿ. ಸುದೀಪ್ ಕೂಡಲೇ ಅವರಿಗೆ ಆತ್ಮೀಯವಾಗಿ ಪತ್ರ ಬರೆಯುತ್ತಿದ್ದ. ವಿವಾದಿತ ವಿಷಯದ ಬಗ್ಗೆ ಮುಖಾಮುಖಿ ಚರ್ಚೆಗೆ ಬರುವಂತೆ ಆಹ್ವಾನ ನೀಡುತ್ತಿದ್ದ. ತನ್ನ ತಪ್ಪಿದ್ದಲ್ಲಿ ಖಂಡಿತ ಸರಿಪಡಿಸಿಕೊಳ್ಳುವುದಾಗಿ ಭರವಸೆ ನೀಡುತ್ತಿದ್ದ. ಆಗ ಯಾವ ಮನುಷ್ಯ ತಾನೇ ತಣ್ಣಗಾಗುವುದಿಲ್ಲ ಹೇಳಿ? ನಮ್ಮ ಅಭಿಪ್ರಾಯ, ನಮ್ಮ ಚಿಂತನೆ ಸರಿ ಇದ್ದಾಗ ಉಳಿದವರನ್ನು ಆ ಅಭಿಪ್ರಾಯ ಚಿಂತನೆಯತ್ತ ಒಲಲಿಸಲು ಹಿತವಾಗಿ ಪ್ರಯತ್ನಿಸೋಣ, ಚಾತುರ್ಯದಿಂದ ಪ್ರಯತ್ನಿಸೋಣ. ತಪ್ಪು ನಮ್ಮದಾಗಿದ್ದಾಗ, ಬಹುತೇಕ ಸಂದರ್ಭಗಳಲ್ಲಿ ತಪ್ಪು ನಮ್ಮದೇ ಆಗಿರುತ್ತದೆ. ಆ ತಪ್ಪನ್ನು ಆದಷ್ಟು ಬೇಗನೆ ಉತ್ಸಾಹದಿಂದ ಒಪ್ಪಿಕೊಳ್ಳೋಣ. ಇಂಥ ಕ್ರಮವು ಬೆರಗು ಹುಟ್ಟಿಸುವಂಥ ಫಲ ನೀಡಬಲ್ಲ ಮಾತ್ರವಲ್ಲದೆ ಸಮರ್ಥನೆಯು ನೀಡುವ ಖುಷಿಗಿಂತಲೂ ಎಷ್ಟೋ ಹೆಚ್ಚಿನ ಖುಷಿಯನ್ನು ನೀಡುತ್ತದೆ. ಈ ನಾಣ್ಣುಡಿಯನ್ನು ಒಮ್ಮೆ ನೆನಪಿಸಿಕೊಳ್ಳಿ. ವಾದ ಮಾಡುವುದರಿಂದ ಏನನ್ನೂ ಗಳಿಸಲು ಅಸಾಧ್ಯ. ಆದರೆ ಒಪ್ಪಿಕೊಳ್ಳುವುದರಿಂದ ನಾವು ನಿರೀಕ್ಷಿಸಿದ್ದಕ್ಕಿಂತಲೂ ಹೆಚ್ಚು ಫಲ ದೊರೆಯು ನಿಶ್ಚಿತ.